ನಮಸ್ಕಾರ, ನಾನು ನಿಮ್ಮ ಅಭಿಮಾನಿ ಪಿರು ಮಾತಾಡೋದು.
ಬಾ ಬಾ ಬಾ, ಒಳ್ಳೆ ಒಳ್ಳೆ ಒಳ್ಳೆ.
ಇವತ್ತು ನಾ ಹೇಳಕ್ ಕತೆ ಇದು ನೀವು ನಿಜವಾದಾರ ಅಂತಾರೆ, ಇಲ್ಲ ಕಾಲ್ಪನಿಕರ ಅಂತಾರೆ, ಇಲ್ಲ ನಿಮ್ಮ ಇಷ್ಟ, ನೀವು ಹೆಂಗಾರ ತಿಳ್ಕೊರಿ. ಆದ್ರೆ ನಾನು ಯಾರು ವೈಯಕ್ತಿಕವಾಗಿ ಹೇಳಕ್ ಕುಂತಲ್ಲ,
ಅಷ್ಟೇ.
ಇದು ಒಂದು ಹುಡುಗಿ ಕತೆ. ಕತೆ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಣ್ಣ ಕಲಾವಿದನ್ನ ಬೆಳೆಸಿ.
ಚೆನ್ನಾಗಿ ಹೇಳಿದ್ರಿ.
ಕತೆಗೆ ಬಂದ್ಬಿಡೋಣ. ಇದೊಂದು ಹುಡುಗಿ ಕತೆ. ಆ ಹುಡುಗಿ ಹೆಸರು ಹೇಳೋದು ಬೇಡ, ಆ ಹುಡುಗಿ ನನಗೆ ಹೇಳಿದ ಕತೆ, ಆ ಹುಡುಗಿ ಕತೆ ಇದೆ. ಒಂದು ಹುಡುಗಿ ಏಳ್ತ್ ಇಲ್ಲ ನೈನ್ತ್ ಕ್ಲಾಸ್ ಇದ್ದಾಗ ಆ ಹುಡುಗಿನ ಒಬ್ಬ ನಾನು ಲವ್ ಮಾಡು ಲವ್ ಮಾಡು ಲವ್ ಮಾಡು ಅಂತ ಆ ಹುಡುಗಿನ ಬೀಳ್ತಾನೆ. ಆ ಹುಡುಗಿನ ಬಿದ್ದಾಗ ಆ ಹುಡುಗಿ ಇಲ್ಲ ನಾನು ಮಾಡಲ್ಲ, ನನಗೆ ಇಷ್ಟ ಇಲ್ಲ ಈ ಥರ ಎಲ್ಲ, ನಮ್ಮ ಮನ್ಯಾಗ ಬೈತಾರ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಹಿಂಗೆ ಒಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ. ಆ ಹುಡುಗ ಆ ಹುಡುಗಿ ಮುಂದೆ ಹೋಗಿ ಇಲ್ಲ ನಾನು ನಿನ್ನ ಭಾಳ ಇಷ್ಟಪಡ್ತೀನಿ, ನನಗೆ ನೀ ಅಂದ್ರೆ ಭಾಳ ಇಷ್ಟ, ನೀ ಇಲ್ಲ ಅಂದ್ರೆ ನಾನು ಸತ್ತ ಹೋಗ್ಬಿಡ್ತೀನಿ, ಹಿಂಗೆಲ್ಲ ಹೇಳ್ತಾನೆ. ಅದನ್ನು ಆ ಹುಡುಗಿ ನಂಬಿಡ್ತಾಳೆ. ಇಷ್ಟೊಂದು ಇಷ್ಟಪಡ್ತಾನವ, ತನ್ನ ಕೆಲಸ ಎಲ್ಲ ಬಿಟ್ಟು ನನ್ನಿಂದ ಅಡ್ಡಾಡ್ತಾನೆ, ದಿನ ನಾ ಸಾಲಿಗೆ ಹೋಗ್ಬಾರ್ದ ದಾರಿ ನಿಂದಿರ್ತಾನೆ, ಹ್ಞೂ ಮತ್ತು ನಾ ಇಲ್ಲಾಂದ್ರೆ ಸಾಯ್ತಂತಾನೆ, ಒಪ್ಕೊಂಬಿಡೋಣ ಅಂತ ವಿಚಾರ ಮಾಡಿ ಆ ಹುಡುಗನ ಆಕಿ ಹ್ಞೂ ನಾನು ನಿನ್ನ ಲವ್ ಮಾಡ್ತೀನಿ ಅಂತ ಒಪ್ಕೊಂಬಿಡ್ತಾನೆ. ಒಪ್ಕೊಂಡಾಗ ಟೆಂತ್ ಮುಗಿಯೋವರೆಗೂ ಅವ್ರ ಲವ್ ಸ್ಟೋರಿ ಇರ್ತಾ, ಅದ್ರ ಮಧ್ಯೆ ಏನೇನೋ ನಡಿ ಅಂದ್ರೆ ಅವ್ರ ಲವರ್ಸ್ ಮಧ್ಯೆ ಏನೇನೋ ನಡಿಬಾರ್ದು ನಡೆದು ಹೋಗ್ಬಿಡ್ತೈತೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಅರ್ಥ ಮಾಡ್ಕೊಂಡ್ಬಿಡ್ರಿ, ಏನು ನಡಿಬಾರ್ದು ಅದು ನಡೆದು ಹೋಗ್ಬಿಡ್ತೈತಿ. ಯಾಕಂದ್ರೆ ಬಾಯ್ ಬಿಟ್ಟು ಹೇಳೋಕ್ಕಾಗಲ್ಲ, ಸಣ್ಣ ಮಕ್ಕಳು ನೋಡ್ತಿರ್ತಾರೆ, ಎಲ್ಲರೂ ನೋಡ್ತಿರ್ತಾರೆ. ಹಾಗಾಗಿ ಏನು ನಡಿಬಾರ್ದು ನಡೆದು ಹೋಗ್ಬಿಡ್ತೈತಿ. ನಡೆದು ಹೋಗೋತ್ರಿಗೆ ಆ ಹುಡುಗಿ ಏನು ಮಾಡ್ಬಿಡ್ತಾನ, ಇಲ್ಲ ಆ ಹುಡುಗಿ ಜೋಡಿ ಜಗಳ ತೆಗೆದ್ಬಿಡ್ತಾನ. ಯಾವಾಗ ಆ ಹುಡುಗನ ಕೆಲಸ ಆಯ್ತು ಅವಾಗ ಆ ಹುಡುಗನ ಜೋಡಿ ಜಗಳ ತೆಗ ಆ ಹುಡುಗಿ ಜೋಡಿ ಜಗಳ ತೆಗೆದ್ಬಿಡ್ತಾನ ಹುಡುಗ.
ನಮಗೆಲ್ಲ ಗೊತ್ತಾಗೋಯ್ತು.
ಆ ಹುಡುಗಿ ಜಗಳ ಜಗಳ ತೆಗೆದ ಆ ಹುಡುಗಿನ ಬಿಟ್ಟು ಬೇರೆ ಹುಡುಗಿ ಲವ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಈ ಹುಡುಗಿ ಫುಲ್ ನೋವಿನಾಗ ಇರ್ತಾಳೆ. ನೋವಿನಾಗ ಇರತ್ರಿಗೆ ಆ ಹುಡುಗನ ಫ್ರೆಂಡ್ ಇಷ್ಟು ದಿನ ತಂಗಿ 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 ಅಂತ ಮಾತಾಡ್ತಿದ್ದವ, ಯಾವಾಗ ಇವ್ರಿಬ್ರು ದೂರ ಆಗಿರೋ ಅನ್ನೋ ವಿಷಯ ಗೊತ್ತಾಗುತ್ತೆ. ಆ ಹುಡುಗನ ಫ್ರೆಂಡ್ ಏನ್ ಮಾಡ್ಬಿಡ್ತಾನೆ, ಇಲ್ಲ ಆಕಿ ಜೋಡಿ ಸ್ವಲ್ಪ ಜಾಸ್ತಿ ಮಿಂಗಲ್ ಹಾಕನ, ಇಲ್ಲ ಅವನ್ ಬಿಟ್ಟು ಬಿಡು, ನಾನು ನಿನ್ ಲವ್ ಮಾಡ್ತೀನಿ ಅಂತಂದೇಳಿ ಒಬ್ಬ ಸ ಆಕಿ ಜೋಡಿ ಸ್ವಲ್ಪ ನೈಸಾಗಿ ಮಾತಾಡಿ ಅವ ಲವ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಆಕಿ ಅವನ ನಾನು ಬಿಟ್ಟು ಹೋಗ್ಯಾನ ಅಂದ ಮೇಲೆ ನಾನು ಯಾಕೆ ಬಿಡಬಾರ್ದು, ನಾನು ಯಾಕೆ ಇದು ಮಾಡ್ಬೇಕು ಅಂತಂದ್ರೆ ಇವ್ ಲವ್ ಮಾಡಕ್ ಶುರು ಮಾಡ್ಬಿಡ್ತಾನೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ?
ಥು, ನಿನ್ ಜನ್ಮಕ್ಕೆ ಹೋಗು.
ಲವ್ ಮಾಡಕ್ಕೆ ಶುರು ಆಯ್ತ್ರಾಗ ಅವ್ರಿಬ್ರ ಮಧ್ಯೆ ಅದು ಏನು ನಡೀಬಾರ್ದು ಅದು ನಡೆದು ಹೋಗ್ಬಿಡ್ತೈತಿ. ಅರ್ಥ ಮಾಡ್ಕೊಂಡ್ರೆ ಏನು ನಡೀಬಾರ್ದು ನಡೆದು ಹೋಗ್ಬಿಡ್ತೈತಿ.
ಅರ್ಥ ಆಯ್ತು ಅನ್ಸುತ್ತೆ.
ನಡೆದು ಹೋಗತ್ರಿಗೆ ಆ ಹುಡುಗನ ಈಕಿಗೆ tata bye bye good bye ಹೇಳ್ಬಿಟ್ಟು ಹೋಗ್ಬಿಡ್ತಾನೆ. ಈ ಹುಡುಗಿ ಮಾನಸಿಕ ಆಗಿಬಿಡ್ತಾಳೆ. ಮಾನಸಿಕ ಆಗಿ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇಲ್ಲ ಹುಡುಗರು ಹಣೆ ಬರ್ನ ಎಷ್ಟು ಬಿಡು, ಬೇಡ ಬೇಡ ಅಂತಂದೇಳಿ ಸುಮ್ಮನೆ ಆಗ್ತಾಳ. ಸುಮ್ಮನೆ ಆಗತ್ರಿ ಕಾಲೇಜಿಗೆ ಬರ್ತಾಳೆ. ಕಾಲೇಜಿಗೆ ಬರತ್ರಿಗೆ ಅಲ್ಲೇ ಹಿಂಗೆ ಒಂದು ಮೂರ್ನಾಲ್ಕು ಹುಡುಗರು ಇದು ಮಾಡ್ಕೊಂತ ಹೋಗ್ತಾರ. ನಾನು ನಿನ್ನ ಪ್ರೀತಿಸ್ತೀನಿ ಅಂದಾಗ ಈ ಹುಡುಗಿ ಎಲ್ಲರೂ ಒಂದೇ ಥರ ಇರಲ್ಲ, ಚಲೋ ಇರ್ತಾನ ಅಂತಂದೇಳಿ ನಂಬೋದು, ಹುಡುಗರು ನಂಬೋದು, ಲವ್ ಮಾಡೋದು, ಅವ್ರ ಮಧ್ಯೆ ನಡೆಯೋದು, ಹಿಂಗಾಗೇ ಬಿಡ್ತೈತಿ. ಇದ್ರ ಮಧ್ಯದಾಗ ಇಡೀ ಊರು ತುಂಬನ ಆ ಹುಡುಗಿ ಹೆಸರು ಕೆಟ್ಟ ಹೋಗ್ಬಿಡ್ತೈತಿ. ಯಾವ ಲೆವೆಲ್ ಕೆಟ್ಟ ಹೋಗುತ್ತಾ ಅಂದ್ರೆ ಆ ಹುಡುಗಿ ಸರಿ ಇಲ್ಲ, ಬರೀ ಹುಡುಗರ ಜೋಡಿ ಅಡ್ಡಾಡ್ತಾಳೆ. ಹ್ಮ್ ಆ ಹುಡುಗ ಒಬ್ಬ ಆ ಹುಡುಗಿಗೆ ಒಬ್ಬ ಹುಡುಗರ ಜೋಡಿ ಇರಕ್ಕೆ ಇಷ್ಟ ಇರಲ್ಲ, ಹುಡುಗರು ಚೇಂಜ್ ಮಾಡ್ಕೊಂತ ಹೊಕ್ಕಾಳ ಅಂತಂದು ಹಬ್ಬಿಡ್ತೈತಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಯಾವ ಲೆವೆಲಿಗೆ ಹಬ್ಬೈತಿ ಅಂದ್ರ ಈಗ ಆ ಹುಡುಗಿ ಕಾಲೇಜ್ ಮುಗಿಸ್ಯಾಳ, ಹ್ಮ್ ಮನ್ಯಾಗ ಅದಾಳ. ಇವತ್ತಿಗೆ ಆಕಿ ಎಷ್ಟು ತೊಂದರೆ ಆಗೈತೆ ಅಂದ್ರ ಆಕಿನ ಯಾರು ನೋಡಾಕ ಬಂದ್ರು ವಿಷಯ ಗೊತ್ತಾಗಿ ಆಕಿನ ಮದುವೆ ಆಗಲ್ರು. ಅವ್ರ ಮನ್ಯಾಗ ತುಂಬಾ ನೋವಿನಾಗ ಅದಾರ. ಯಾಕಂದ್ರ ಹುಡುಗಿ ಹೆಸರು ಕೆಟ್ಟ ಹೋಗ್ಬಿಡೈತಲ್ಲ, ತುಂಬಾ ಕೆಟ್ಟ ಹೋಗ್ಬಿಡೈತಿ. ಆ ಹುಡುಗಿ ನನಗೆ ಅಳ್ಕಂತ ಹೇಳೋಣ, ನಂದೇನು ತಪ್ಪಿತ್ತು ಅಂತ ಕೇಳ್ತಾಳ. ನಂದೇನು ತಪ್ಪು ಅಂತ ಕೇಳ್ತ್ರಿಗೆ ಅವಿ ನಾನು ನಿನ್ಗೆ ಹೇಳಕ್ ಇಷ್ಟಪಡ್ತೀನಿ, ಹೆಣ್ಮಕ್ಳು ಅನ್ನೋದು ಮ್ಯಾಣದ ಬತ್ತಿ ಇದ್ದಂಗೆ. ಮ್ಯಾಣದ ಬತ್ತಿ ಬೆಂಕಿ ಹತ್ರ ಹೋದ್ರೆ ಕರ್ದ ಕರ ಮ್ಯಾಣದ ಬತ್ತಿ ಬೆಂಕಿ ಹತ್ರ ಹೋದ್ರ ಕರಗ್ತೈತಿ, ಸಹಜವಾದ ಗುಣ ಅದು. ಮ್ಯಾಣದ ಬತ್ತಿ ವಿಚಾರ ಮಾಡ್ಬೇಕು, ಯಾವ ಬೆಂಕಿ ಹತ್ರ ಹೋದ್ರ ನಾ ಕರಿಗೆ ನನ್ನ ಜೀವನ ಪಾವನ ಆಗತ್ತ ಅಂತ ವಿಚಾರ ಮಾಡಿ ಹೋಗ್ಬೇಕು. ಈ ಒಂದು ಮ್ಯಾಣದ ಬತ್ತಿ ಐತಿ, ಉದಾಹರಣೆಗೆ ಒಂದು ಮ್ಯಾಣದ ಬತ್ತಿ ಜಗ್ಗದಾಗ ಉರಿಯ ಬೆಂಕಿಯಾಗ ಹೋಗಿ ಬಿದ್ನಿ ಅಂದ್ರೆ ಕರಿಗೆ ಸುಟ್ಟು ಹೋಗ್ಬಿಡ್ತೈತಿ, ಕರಿಗೆ ನಾಶ ಹೋಗ್ಬಿಡ್ತೈತಿ. ನಾಶ ಹೋಗಿ ಹೋತಂದ್ರ ಅದ್ರ ಜೀವನ ವೇಸ್ಟ್. ಮ್ಯಾಣದ ಬತ್ತಿ ಯಾವತ್ತೂ ವಿಚಾರ ಮಾಡ್ಬೇಕು, ಯಾವ ಬೆಂಕಿ ಹತ್ರ ಹೋದ್ರ ನಾ ಬೆಳಕು ಕೊಟ್ಟು ರೂಪ ಆಗತ್ತೆ ನನ್ನ ಜೀವನ ಅಂತ ವಿಚಾರ ಮಾಡಿ ಹೋದ್ರೆ ಮಾತ್ರ ಆ ಮ್ಯಾಣದ ಬತ್ತಿ ಒಂದು ಬೆಲೆ ಬರ್ತಾ. ಇನ್ನು ಹುಡುಗರಿಗೆ ಹೇಳ್ತೀನಿ, ದಯವಿಟ್ಟು ನಿಮ್ಮ ಐದು ನಿಮಿಷಕ್ಕೆ ಸುಖಕ್ಕೋಸ್ಕರ ಇನ್ನು ಕೆಲವು ಹುಡುಗಿಯರ ಜೀವನ ಹಾಳು ಮಾಡಬೇಡ್ರಿ. ಹುಡುಗಿಯರಿಗೆ ಹೇಳ್ತೀನಿ, ಯಾರು ನಂಬಬೇಕು ಈ ವಯಸ್ಸಿನಾಗ ಸರ್ವೇ ಸಾಮಾನ್ಯ, ಅದು ಬಂದು ಬಿಡ್ತೈತಿ ಸಡನ್ಲಿ. ಟೆಂತ್ ಫಸ್ಟ್ ವಯಸ್ಸಿಗೆ ಬರತ್ರಿಗೆ ಉಕ್ಕಿ ಬಿಡ್ತೈತಿ. ಹಂಗಂತಂದು ಜೀವನ ಹಾಳು ಮಾಡ್ಕೊಳೋದಲ್ಲ, ಭಾಳ ಕೇರ್ಫುಲ್ ಆಗಿರ್ತಾರೆ. ಯಾಕಂದ್ರೆ ಇವತ್ತಿಗೆ ಆ ಹುಡುಗಿ ಅನುಭವಿಸೋ ನೋವು ಏನಂದ್ರೆ ಆಕಿನ ಯಾರು ನೋಡಕ್ಕೆ ಬರ್ತಾರ ಆ ಹುಡುಗಿ ಸರಿ ಇಲ್ಲ ಹಂಗೆ ಅಂತಂದು ಹೇಳತ್ರಿಗೆ ಆ ಹುಡುಗ ಮಿನಿಮಮ್ ಎಷ್ಟೋ ಒಂದು ಎಪ್ಪತ್ತೆಂಬತ್ತು ಜನ ಬಂದು ನೋಡ್ಕೊಂಡು ಹೋದ್ರೆ ಆ ಹುಡುಗಿನ ಯಾರು ಮದುವೆ ಆಗೋಲ್ಲ.
ಹಾಗಾಗಿ ಹುಡುಗಿಯರು ದಯವಿಟ್ಟು ಜೀವನ ನೋಡಿಕೊಂಡು ಯಾರ ಜೋಡಿ ಇದ್ರೆ ನಿಮ್ಮ ಜೀವನ ಇದಾಗುತ್ತೆ ಯಾವುದು ಅಂತ ಥಿಂಕ್ ಮಾಡಿ ಹುಡುಗರ ಜೋಡಿ ಮಿಂಗಲ್ ಆಗ್ರಿ ಹೊರತು ಸುಮ್ಮನೆ ಮಾಡ್ತೀವಿ ಅಂತಂದೇಳಿ ಮಾಡಿ ಜೀವನ ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರೆ ಈ ವಯಸ್ಸಿನಾಗ ಆಗೋದು ಕಾಮನ್, ಹಂಗಂತಂದೇಳಿ ಜೀವನಕ್ಕೆ ತೊಂದರೆ ಮಾಡ್ಕೋಬೇಡ್ರಿ. ಈ ಕತಿ ಅಂಶ ಇಷ್ಟ ರೀ. ದಯವಿಟ್ಟು ಯಾವ ಹುಡುಗಿಯರಾಯ್ತು ಭಾಳ ವಿಚಾರ ಮಾಡಿರಿ. ಯಾಕಂದ್ರೆ ಹೆಣ್ಣಿನ ಜೀವನ ತುಂಬ ಕಷ್ಟಕರವಾಗಿರುತ್ತೆ. ಯಾಕಂದ್ರೆ ಎಲ್ಲ ತಪ್ಪು ಹೆಣ್ಣಿನ ಮ್ಯಾಗ ಹಾಕಿ ಸಕ್ಕೊಂಬಿಡ್ತಾನೆ ಹುಡುಗರು. ಹಂಗಂತ ಹುಡುಗರಿಗೆ ಹೇಳೋದಿಷ್ಟ, ನಿಮ್ಮ ಐದು ನಿಮಿಷಕ್ಕೋಸ್ಕರ ಒಂದು ಹುಡುಗಿ ಜೀವನ ಹಾಳು ಮಾಡಬೇಡ್ರಿ. ಯಾಕಂದ್ರೆ ನೀವು ಬೆಂಕಿ ಬೆಂಕಿ ಅಂತಂದೇಳಿ ಜಾಸ್ತಿ ಉರಿಯಕ್ಕೆ ಹೋದ್ರೆ ಬೆಂಕಿಗೂ ನೀರು ಹಾಕ ಅವಶ್ಯ ಇರುತ್ತೆ, ನೀರು ಹಾಕಿದ್ರೆ ಆರಿ ಹೋಗ್ಬಿಡ್ತೀರಿ. ಹಾಗಾಗಿ ಭಾಳ ಕೇರ್ಫುಲ್ಲಾಗಿ ವಿಚಾರ ಮಾಡಿ ಜೀವನ ಹೇಳ್ರಿ. ಹೆಣ್ಮಕ್ಳು ಹೇಳೋದು ಇಷ್ಟ. ನಾ ಏನು ಹೇಳಕತ್ತೀನಿ, ನಿಮ್ಗೆ ಏನಾದ್ರು ಇಷ್ಟ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರಿಗಾದ್ರೂ ತಮ್ಮ ನೋವಿನ ಕತೆ ಹಿಂಗೆ ಹೇಳ್ಕೊ ಅಂಥದ್ದು ಏನಾದ್ರು ನಿಮ್ಗೆ ಅನ್ಸಿದ್ರೆ ನಾನು ನಂಬರ್ ಕೊಡ್ತೀನಿ, ಕಾಲ್ ಮಾಡಿರಿ, ಇಲ್ಲ ಕಮೆಂಟ್ನಾಗ ತಿಳಿಸ್ರಿ. ಹ್ಞೂ ಕಮೆಂಟ್ನಾಗ ಆಗಕ್ಕಾಗಲ್ಲ ಅಂದ್ರೆ ಪರ್ಸ್ನಲಾಗಿ ಕಾಲ್ ಮಾಡಿ ಮಾತಾಡಿ, ನಾನು ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿರಿ, ನಾನು ಮಾತಾಡ್ತೀನಿ. ನಿಮ್ಗೆ ಹೇಳ್ರಿ, ಆ ಕತೆ ನಾನು ಜನರಿಗೆ ಹೇಳ್ತೀನಿ. ಇಷ್ಟ ಹೇಳಿ ಈ ಕತೆ ಮುಗಿಸ್ತೀನಿ. ದಯವಿಟ್ಟು ಇಷ್ಟ ಆದರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಈ ಸಣ್ಣ ಕಲಾವಿದರನ್ನ ಬೆಳೆಸಿ ಅಂತ ಕೇಳಕ್ಕೆ ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.